ಹಾಯ್ ಹಲೋ, ಸೃಷ್ಟಿಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯೋಗಿನಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸೃಷ್ಟಿ ಲೋಕ ಚಾನಲ್ಗೆಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನೋಡಿ, ನಮಗೆ ಇದು ಜುಲೈ ಎರಡನೇ ತಾರೀಕಿನಂದು ನಮಗೆ ಯೋಗಿನಿ ಏಕಾದಶಿ ಅನ್ನುವಂಥದ್ದು ಬಂದಿರೋದು. ಈ ಯೋಗಿನಿ ಏಕಾದಶಿಯನ್ನು ನಾವು ಆಚರಿಸೋದ್ರಿಂದ ನಮಗೆ ಏನೇನೆಲ್ಲ ಒಂದು ಫಲಗಳಿದೆ ಅನ್ನೋದನ್ನು ಫಸ್ಟಿಗೆ ನಾವು ತಿಳಿದುಕೊಂಡು ಬಿಡೋಣ. ಈ ಯೋಗಿನಿ ಏಕಾದಶಿ ಬಂದು ನಾಲ್ಕು ಒಂದು ಯೋಗಗಳಿಂದ ಕೂಡಿದೆ. ಮತ್ತು ಇದು ಶುಕ್ಲ ಪಕ್ಷದಲ್ಲಿ ಈ ಒಂದು ಯೋಗಿನಿ ಏಕಾದಶಿ ಅನ್ನುವಂಥದ್ದು ಬಂದಿರೋದು. ನಮಗೆ ಪ್ರತಿ ತಿಂಗಳು ಎರಡು ಏಕಾದಶಿಗಳು ಬರುತ್ತೆ, ಒಂದು ಕೃಷ್ಣ ಪಕ್ಷ, ಒಂದು ಶುಕ್ಲ ಪಕ್ಷ. ಇವಾಗ ಬಂದಿರುವಂಥ ಏಕಾದಶಿ ಬಂದು ಶುಕ್ಲ ಪಕ್ಷ. ನಾವು ಸಾಕ್ಷಾತ್ ಮಹಾವಿಷ್ಣು ಪರಮಾತ್ಮನನ್ನು ಉಪವಾಸ ಇದ್ದು ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ನಮ್ದು ಏನಾನ ಒಂದು ಪಾಪ ಕರ್ಮಗಳು ಆಗಿದ್ದರೂ ಕೂಡ ಈ ಒಂದು ಉಪವಾಸ ಏಕಾದಶಿಯನ್ನು ನಾವು ಆಚರಣೆ ಮಾಡಿದ್ದೇ ಆದರೆ ನಮಗೆ ಒಂದು ನಮ್ಮ ಒಂದು ಪಾಪಗಳೆಲ್ಲ ಕಳೆದು ನಮಗೂ ಒಂದು ಒಳ್ಳೆಯ ಒಂದು ಸನ್ಮಾರ್ಗ ಮಾರ್ಗ ಅನ್ನುವಂಥದ್ದು ಸಿಗುತ್ತೆ ಅಂತಲೇ ಹೇಳಬಹುದು. ಇವಾಗ ನಾವು ಯಾವ ರೀತಿಯಲ್ಲಿ ಉಪವಾಸನೆಯನ್ನು ಮಾಡಬೇಕು ಅನ್ನೋದನ್ನು ಮೊದಲಿಗೆ ತಿಳಿಸ್ಕೊಟ್ಬಿಡ್ತೀನಿ. ನೋಡಿ, ನಮಗೆ ಸ್ಟಾರ್ಟ್ ಆಗುವಂಥದ್ದು ಎರಡನೇ ತಾರೀಕು ಎರಡನೇ ತಾರೀಕು ಜುಲೈ ಮಂಗಳವಾರ ದಿವಸ ಬಂದಿರುವಂಥದ್ದು. ನಮಗೆ ಸೂರ್ಯ ಉದಯಿಸ್ತಾನಲ್ವ, ಆವಾಗಿಂದಲೇ ನೀವು ಸೋಮವಾರ ನೈಟಿಂದನೇ ಬೇಕಾದರೆ ನೀವು ಲೈಟಾಗಿ ಏನನ್ನ ತೆಗೆದುಕೊಳ್ಬಹುದು. ಇವಾಗ ಅವಲಕ್ಕಿ ಉಪ್ಪಿಟ್ಟಾಗಿರ್ಬೋದು, ಆಮೇ ಉಪ್ಮಾ ಆಗಿರ್ಬೋದು, ಈ ರೀತಿಯಲ್ಲಿ ತೆಗೆದುಕೊಳ್ಬಹುದು. ನೀವು ಮಂಗಳವಾರ ಎರಡನೇ ತಾರೀಕು ಏನು ಯೋಗಿನಿ ಏಕಾದಶಿ ಅನ್ನುವಂಥದ್ದು ಬರುತ್ತಲ್ವ, ಆವಾಗ ಸಂಪೂರ್ಣವಾಗಿ ನೀವು ಉಪವಾಸವನ್ನು ಇರಬೇಕಾಗುತ್ತೆ. ಒಬ್ಬೊಬ್ಬರು ಕಟ್ಟುನಿಟ್ಟಾಗಿ ಉಪವಾಸವನ್ನು ಮಾಡ್ತಾರೆ, ಬರೀ ನೀರನ್ನು ಸಹ ಕುಡಿದಿರ ಕೂಡ ಉಪವಾಸವನ್ನು ಮಾಡ್ತಾರೆ. ಕೆಲವೊಬ್ಬರ ಕೈನಲ್ಲಿ ಸಾಧ್ಯ ಆಗೋದಿಲ್ಲ, ಅಂಥವರು ಸಹ ಏನು ಮಾಡಬೇಕಪ್ಪ ಅಂತಂದರೆ ಹಣ್ಣು ಹಾಲನ್ನು ತೆಗೆದುಕೊಂಡು ಉಪವಾಸವನ್ನು ನೀವು ಆಚರಣೆಯನ್ನು ಮಾಡಬಹುದು. ಮತ್ತು ನಿಮ್ಮದು ಉಪವಾಸ ಯಾವಾಗ ಮುಕ್ತಾಯವಾಗುತ್ತೆ ಅನ್ನೋದಾದರೆ ನೀವು ಎರಡನೇ ತಾರೀಕು ಮಂಗಳವಾರ ಫುಲ್ಲು ಡೇ ಇರಬೇಕು, ಮತ್ತು ನೈಟಲ್ಲೂ ಕೂಡ ನೀವು ಉಪವಾಸವನ್ನು ಇರಬೇಕು. ಮನ್ ಮೂರನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ನಿಮ್ಮದು ಏಕಾದಶಿ ತತಿ ಅನ್ನೋವಂಥದ್ದು ಮುಕ್ತಾಯವಾಗುತ್ತೆ. ನೀವು ಬೆಳಗಿನ ಜಾವ ಮೂರನೇ ತಾರೀಕು ಏಳು ಗಂಟೆವರೆಗೂ ನೀವು ದೇವರಿಗೆ ಒಂದು ಅವಲಕ್ಕಿ ಆಗಿರ್ಬೋದು, ಮೊಸರನ್ನ ಆಗಿರಬಹುದು, ಇಲ್ಲಾಂದರೆ ಪಾಯಸವಾಗಿರ್ಬೋದು, ಇಲ್ಲ ಸಜ್ಜಿಗೆ ಆಗಿರ್ಬೋದು, ಈ ರೀತಿ ನೀವು ದೇವರಿಗೆ ನೈವೇದ್ಯವನ್ನು ಇಟ್ಟು ನಿಮ್ಮ ಉಪವಾಸವನ್ನು ನೀವು ಬಿಡಬಹುದು. ವಿಷ್ಣು ಹತ್ರಕ್ಕೆ ನಿಮ್ದು ಏನೇ ಒಂದು ಸಂಕಲ್ಪ ಇರಲಿ, ಏನೇ ಒಂದು ಇದ್ದರೂ ಸಹ ನಿಮ್ಮದು ಬಾಧೆಗಳು, ಆ ಬಾಧೆಯನ್ನು ನೀವು ದೇವರ ಹತ್ರಕ್ಕೆ ಕೇಳ್ಕೊಳ್ಬೇಕು. ಈ ಒಂದು ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡೋದ್ರಿಂದ ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿರೋ ರೀತಿಯಲ್ಲಿ ನಮಗೆ ಫಲ ಅನ್ನುವಂಥದ್ದು ದೊರೆಯುತ್ತೆ. ಸಾಕ್ಷಾತ್ತು ಮಹಾ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ಈ ಯೋಗ ಯೋಗಿನಿ ಏಕಾದಶಿಯನ್ನು ಯಾರೆಲ್ಲ ಆಚರಣೆಯನ್ನು ಮಾಡ್ತಾರೋ ಈ ಕಲಿಯುಗದಲ್ಲಿ ಅವರಿಗೆ ಸಕಲ ಸಮೃದ್ಧಿಯನ್ನು ನಾನು ಸಹ ಅವರಿಗೆ ಕೊಡ್ತೀನಿ. ಈ ಯೋಗಿನಿ ಏಕಾದಶಿಯನ್ನು ಅವರು ಕಟ್ಟುನಿಟ್ಟಾಗಿ ಆಚರಿಸಿದ್ದೇ ಆದರೆ ಅವ್ರು ಏನೇ ಒಂದು ನನ್ನ ಬಳಿ ಕೇಳಿಕೊಂಡ್ರು ಕೂಡ ಅದನ್ನು ನಾನು ನೂರಕ್ಕೆ ನೂರರಷ್ಟು ಅದನ್ನು ಜರುಗಿಸ್ತೀನಿ ಅನ್ನುವಂಥ ಮಾತನ್ನು ಸ್ವತಃ ಕೃಷ್ಣ ಪರಮಾತ್ಮನೇ ಹೇಳಿದ್ದಾನೆ. ಅದು ಪುರಾಣಗಳಲ್ಲಿ ಉಲ್ಲೇಖ ಕೂಡ ಇದೆ. ಹಾಗಾಗಿ ನೀವು ಈ ಒಂದು ಯೋಗಿನಿ ಏಕಾದಶಿಯನ್ನು ನೀವು ಸಾಕ್ಷಾತ್ ವಿಷ್ಣು ಪರಮಾತ್ಮನಿಗೆ ಅರ್ಪಿಸದೇ ಆದರೆ ನಿಮ್ಮದು ಏನೇ ಒಂದು ಕೋರಿಕೆಗಳಿದ್ದರೂ ಕೂಡ ಆ ಸಾಕ್ಷಾತ್ ವಿಷ್ಣು ಪರಮಾತ್ಮ ಅದನ್ನು ಈಡೇರಿಸ್ತಾನಂತಲೇ ಹೇಳಬಹುದು. ಈ ಒಂದು ಪೂಜೆಯನ್ನು ನೀವು ಮಂಗಳವಾರ ದಿವಸ ಸ ಮಂಗಳವಾರ ದಿವಸ ನೀವು ಸ್ನಾನ ಮಡಿಯನ್ನು ಮನೆಯನ್ನು ಒಂದು ಶುಚಿತ್ವಗೊಳಿಸ್ಕೊಂಡು ಆ ನಂತರದಲ್ಲಿ ನೀವು ತದನಂತರದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ವಿಷ್ಣು ಪರಮಾತ್ಮನಿಗೆ ತುಳಸಿಯನ್ನು ಅರ್ಪಿಸಿ, ಅವತ್ತಿನ ದಿವಸದಲ್ಲಿ ತುಳಸಿಯನ್ನು ಅರ್ಪಿಸಿ. ಮತ್ತು ನೀವು ತಾಂಬೂಲವನ್ನು ಇಡೀ ತಾಂಬೂಲದ ಜೊತೆಯಲ್ಲಿ ಯಾವ ವಸ್ತುಗಳನ್ನು ಇಡಬೇಕನ್ನೋದನ್ನು ಸಹ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಎಲೆ ಅಡಕೆ, ಬಾಳೆಹಣ್ಣು, ಅದರ ಜೊತೆಗೆ ಒಂದು ಆರು ಲವಂಗ, ಆರು ಯಾಲಕ್ಕಿ ಮತ್ತು ದಕ್ಷಿಣೆಯನ್ನು ಇಟ್ಟು ನೀವು ಆ ವಿಷ್ಣು ಪರಮಾತ್ಮ ಸಾಕ್ಷಾತ್ ಮಹಾಲಕ್ಷ್ಮಿ ಕೂಡ ವಿಷ್ಣು ಜೊತೆಯಲ್ಲಿ ಅವರ ಒಂದು ಎದೆನಲ್ಲಿ ನೆಲೆಸಿದಳಂಥೇಳಿ ಹೇಳಲಾಗುತ್ತೆ. ಹಾಗಾಗಿ ನೀವು ಈ ಒಂದು ತಾಂಬೂಲವನ್ನು ಇಟ್ಟು ವಿಷ್ಣು ಪರಮಾತ್ಮನ ಬಳಿ ನೀವು ಕೇಳ್ಕೊಳ್ಳಿ. ಮತ್ತು ಶ್ರೀ ಇವಾಗ ಈ ಒಂದು ಏಕಾದಶಿಯಲ್ಲಿ ನೀವು ಹಸುಗಳು, ನಿಮಗೆಲ್ಲಾನ ಹಸುಗಳು ಸಿಕ್ಕೇ ಸಿಗ್ತಾವಲ್ವ, ನಿಮ್ಮ ಕೈಲಿ ಏನೂ ಸಾಧ್ಯ ಇಲ್ಲ ಅಂದರೆ ಈ ಏಕಾದಶಿ ದಿವಸ ನೀವು ಈ ಒಂದು ಹಸುಗಳಿಗೆ ಬಾಳೆಹಣ್ಣಾಗಿರಬಹುದು. ವಿಶೇಷವಾಗಿ ಸಾಲಬಾಧೆ ಅನಾರೋಗ್ಯದ ಕಾ ನಿಮಗೆ ಕಾಡ್ತಾ ಇದೆ ಅಂದರೆ ಆಲೂಗಡ್ಡೆ ನೀವು ಒಂದು ಸ್ವಲ್ಪ ಬೇಯಿಸಿರಬೇಕು. ಹಸಿ ಆಲೂಗಡ್ಡೆಯನ್ನೇ ಕೊಡೋದಕ್ಕೆ ಹೋಗಬೇಡಿ. ಇಲ್ಲ ಅಂತಂದರೆ ನೀವು ದೊಡ್ಡ ದೊಡ್ಡ ಆಲೂಗಡ್ಡೆ ಕೊಡೋ ಬದಲು ಕಟ್ ಮಾಡಿ ಪೀಸ್ಗಳನ್ನಾಗಿ ಆಲೂಗಡ್ಡೆನ ಕೊಡಬೇಕಾಗುತ್ತೆ. ಆಲೂಗಡ್ಡೆ ಬಾಳೆಹಣ್ಣನ್ನು ಈ ಒಂದು ಏಕಾದಶಿಯಲ್ಲಿ ಕೊಡೋದ್ರಿಂದ ನಿಮಗೆ ವಿಶೇಷವಾಗಿರುವಂಥ ಒಂದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಹಸುಗಳಿಗೆ ತುಂಬ ಅಂದರೆ ತುಂಬ ಒಂದು ಮಹತ್ವವನ್ನು ಕೊಡ್ತಾನೆ. ಹಾಗಾಗಿ ಗೋಪಿಲೋಲ ಅಲ್ವಾ ಶ್ರೀಕೃಷ್ಣ ಅಂತಂದರೆ. ಹಾಗಾಗಿ ನೀವು ಅವತ್ತಿನ ದಿವಸ ಹಸುಗಳಿಗೂ ಕೂಡ ಏನನ್ನಾದರೂ ನೀವು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಈ ಒಂದು ಯೋಗಿನಿ ಏಕಾದಶಿ ಆಚರಿಸೋದ್ರಿಂದ ನಿಮಗೆ ತುಂಬ ಅದೃಷ್ಟನೇ ಬರುತ್ತೆ ಅಂತಲೇ ಹೇಳಬಹುದು. ನೋಡಿ, ಈ ಒಂದು ಯೋಗಿನಿ ಏಕಾದಶಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ದು ಏನೇ ಒಂದು ಅನಿಸಿಕೆಗಳಿದ್ದರೂ ಕಮೆಂಟಲ್ಲಿ ಬರೆದು ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾರೆ ಎಲ್ಲ ನನ್ನ ಸ್ನೇಹಿತರಿಗೂ thank you, thank you for watching. Bye.